ನಮಸ್ಕಾರ ವೀಕ್ಷಕರೇ, ಈ ದಿನ ಮತ್ತೊಂದು ಕವನವನ್ನು ವಾಚನ ಮಾಡುವುದರ ಮೂಲಕ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಒಬ್ಬ ಕವಿ ಎಷ್ಟು ಕವನಗಳನ್ನು ಬರೆದರೂ ಕೂಡ ಭಾವಗಳು ಹೊಸತು ಹೊಸತಾಗಿರ್ತವೆ ಅಲ್ವಾ? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆ ಕವನ.
ನಾ ಗೀಚಿದ ಬರಹ ನಾನೇ ಬರೆದೆನೆ, ನಾ ಗೀಚಿದ ಬರಹ ನಾನೇ ಬರೆದೆನೆ ಎಂಬ ಭಾವಗಳು. ಸ್ಥಾಯಿ ಭಾವಗಳಿಗಿಂತ ಸಂಚಾರಿ ಭಾವಗಳೇ ಹಿರಿದಾಗಿವೆ. ಸ್ಥಾಯಿ ಭಾವಗಳಿಗಿಂತ ಸಂಚಾರಿ ಭಾವಗಳೇ ಹಿರಿದಾಗಿವೆ ನನ್ನ ಕವನಕ್ಕೆ, ನನ್ನ ಕವನಕ್ಕೆ. ಮಸಿ ಇರದೆ ಗೀಚಿದ ಸಾಲುಗಳು, ಮಸಿ ಇರದೆ ಗೀಚಿದ ಸಾಲುಗಳು ಯಾರಿಗೋ ಅರ್ಥವಾಗಬಹುದು, ಯಾರಿಗೋ ಅರ್ಥವಾಗದಿರಬಹುದು, ಯಾರಿಗೋ ಅರ್ಥವಾಗಬಹುದು, ಯಾರಿಗೋ ಅರ್ಥವಾಗದಿರಬಹುದು.
ಕವನವನ್ನು ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.